ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ ಅದನ್ನು ನೀವು ಸೂಕ್ಷ್ಮವಾಗಿ ಗಮನಿಸ್ತಾ ಬರ್ತಾ ಇದ್ದೀರಿ. ಯಾವಾಗ ಮಾಸ್ಕ್ ಮ್ಯಾನ್ ಇವತ್ತಿನ ಏನು ಚಿನ್ನಯ್ಯ, ನಾನು ನೂರಾರು ಶವಗಳನ್ನು ಹೂತಿದ್ದೇನೆ ಅನ್ನುವಂತಹ ಒಂದು ದೂರನ್ನು ಕೊಡ್ತಾನೆ. ಆನಂತರ SIT ರಚನೆ ಆಗುತ್ತೆ, ಆನಂತರ ಉತ್ಖನನ ಆಗುತ್ತೆ. ತದನಂತರದಲ್ಲಿ ಅದೇ ಚಿನ್ನಯ್ಯನ್ನ ಅರೆಸ್ಟ್ ಕೂಡ ಮಾಡ್ತಾರೆ. ಪುನಃ ಆ ಜಾಗದಲ್ಲಿ ಅಸ್ಥಿ ಪಂಜರದ ಮೂಳೆಗಳನ್ನು ಕಲೆಕ್ಟ್ ಮಾಡುವಂತಹ ಕೆಲಸಕ್ಕೆ SIT ಕೈ ಹಾಕಿದೆ. ಅದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಸೊ ಈ ಮಧ್ಯದಲ್ಲಿ SITಗೆ ಸುಮಾರು ಜನ ಅಲ್ಲಿ ಈ ಕೆಲಸ ನಡೆದಿದೆ, ಅಲ್ಲಿ ಹೆಣಗಳನ್ನ ಹೂತಾಕಿದ್ದಾರೆ, ನಾವು ಅದನ್ನ ನೋಡಿದ್ದೇವೆ ಅನ್ನುವಂತಹ ವಿಷಯವನ್ನ ಇಟ್ಟುಕೊಂಡು, ಅದಕ್ಕೆ ಪೂರಕವಾದಂತಹ ದಾಖಲೆಗಳನ್ನ ಇಟ್ಟುಕೊಂಡು SITಗೆ ಹೋಗಿ ದೂರನ್ನ ಸಲ್ಲಿಸಿ ಬರ್ತಾ ಇದ್ದಾರೆ. ಅದಕ್ಕೆ ಒಂದು ವಿರೋಧಿ ಗುಂಪು ಏನು ಸೌಜನ್ಯ ಪರ ಹೋರಾಟಗಾರರು ಅಂತ ಏನ್ ಅನ್ಸ್ಕೊಂಡಿದ್ರು, ಅವರಿಗೆ ವಿರೋಧವಾಗಿ ಒಂದು ಗುಂಪು ದುತ್ತಂತ ಎದ್ದು ನಿಂತ್ಕೊಳ್ತು. ಅವರು ಪ್ರತಿನಿತ್ಯ ಇವರ ಮೇಲೆ ಆಪಾದನೆಯನ್ನ ಹಾಕ್ತಾನೇ ಬರ್ತಿದ್ದಾರೆ. ಏನ್ ಸೌಜನ್ಯ ಪರ ಹೋರಾಟಗಾರರಂತೇನಿದಾರಲ್ಲ, ಅವ್ರ ಮೇಲೆ ಕೆಲವು ಆಪಾದನೆಗಳನ್ನ ಹಾಕ್ತಾ ಬರ್ತಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರುವಂತ ವಿಷಯ ಏನು ಅಂದ್ರೆ, ಈ ವಿರೋಧಿ ಗುಂಪೇನಿದೆಯಲ್ಲ, ಅಲ್ಲಿ ನಾವೇನು ಆ ಶ್ರದ್ಧಾ ಕೇಂದ್ರವನ್ನ ಸಂರಕ್ಷಣೆ ಮಾಡ್ತೇವೆ, ಅದಕ್ಕೆ ಯಾವುದೇ ರೀತಿಯ ಅಪಚಾರ ಆಗದ ಹಾಗೆ ನಾವು ಅದನ್ನ ತಡಿತೇವೆ, ಅದನ್ನ ರಕ್ಷಿಸ್ತೇವೆ ಅಂತ ನಿಂತಿರುವಂತಹ ರಕ್ಷಕರು ಮಾಡ್ತಾ ಇರೋ ಕೆಲಸ ಏನು? ಕೇವಲ ಮಾಧ್ಯಮದಲ್ಲಿ ಕುತ್ಕೊಳ್ಳೋ ಕೆಲಸ. ಮಾಧ್ಯಮದಲ್ಲಿ ಕುತ್ಕೊಳ್ತಾರೆ ಹೋಗಿ, ಮಾಧ್ಯಮದಲ್ಲಿ ಕುತ್ಕೊಳ್ಳೋದು, ಆ ದಾಖಲೆಯಲ್ಲಿ ಹಂಗಿದೆ, ಆ ವರದಿಯಲ್ಲಿ ಹಂಗಿದೆ, ಆ ಜಡ್ಜ್ಮೆಂಟ್ ಅಲ್ಲಿ ಹಂಗಿದೆ, ಬರೀ ಇಷ್ಟನ್ನೇ ಹೇಳ್ತಾ ಇದ್ದಾರೆ, ಇಷ್ಟೇ ಹೇಳ್ತಾ ಇದ್ದಾರೆ. ಕೊನೆ ಜೊತೆಗೆ ಆ ಜಡ್ಜ್ಮೆಂಟ್ ಕಾಪಿ ಇರ್ಬೋದು, ಅವ್ರ ಹತ್ರ ಇರೋ ದಾಖಲೆ ಇರ್ಬೋದು, ಅವ್ರನ್ನ ಕೊಂಕಳಲ್ಲಿ ಇಟ್ಕೊಂಡು ಹೋಗಕ್ ಬರಲ್ವಾ ಅಲ್ಲಿಗೆ? ನೀವು ನೋಡಿದೀರಾ, ನೀವು ನೋಡಿದೀರಾ ಅಂತ ಹೇಳ್ಬಿಟ್ಟು ಅಲ್ಲಿ ಏನು ಒಂದಷ್ಟು ಜನ ಬೇರೆಯವ್ರನ್ನ ಕರೆಸಿರ್ತಾರಲ್ಲ, ಅವರ ವಿರುದ್ಧ ಈ ಸುಮ್ಮನೆ ವಿನಾಕಾರಣ ಅರಚಾಡೋದು, ಕೂಗಾಡೋದು, ಅವ್ರು ಮಾತಾಡ್ತಾ ಇದ್ರೆ ಡಿಸ್ಟರ್ಬ್ ಮಾಡೋದು. ಇವರು ಇಲ್ಲಿಯ ತನಕ ಯಾವ ದಾಖಲೆಯನ್ನು ಕೂಡ ಅವರು ಬಿಡುಗಡೆ ಮಾಡಿಲ್ಲ, ಯಾವ ದಾಖಲೆಯನ್ನು ಕೂಡ ಅವರು ಬಿಡುಗಡೆ ಮಾಡಿಲ್ಲ. ಹೇಳ್ತಾರೆ ಎಲ್ರು ಬಂದವರೆಲ್ಲ ಏನು ಆ ಶ್ರದ್ಧಾ ಕೇಂದ್ರ ಇದು, ಇದಕ್ಕೆ ಅಪಚಾರ ಆಗ್ತಾ ಇದೆ, ಇದಕ್ಕೆ ಅವಮಾನ ಮಾಡ್ತಾ ಇದ್ದಾರೆ, ಇದು ಷಡ್ಯಂತ್ರ ಅಂತ ಏನೆಲ್ಲ ಹೇಳ್ತಿದಾರಲ್ಲ, ಅವರು ಬಂದು ಅಲ್ಲಿ ಹೇಳೋದಾಯ್ತೇ ವಿನಃ ಒಂದು ದಾಖಲೆಯನ್ನು ಕೂಡ ಕೊಂಕಳಲ್ಲಿ ಇಟ್ಕೊಂಡು ಬಂದು ತೋರ್ಸಿಲ್ಲ ಇದುವರೆಗೂ.
ಅಲ್ಲಿ ಬರೋದು ಜೋರಾಗಿ ಯಾರಾದ್ರೂ ಮಾತಾಡ್ತಾ ಇದ್ರೆ ಅವ್ರನ್ನ ಗೇಲಿ ಮಾಡೋ ರೀತಿಯಲ್ಲಿ ಮಾತಾಡೋದು, ಒಂದಷ್ಟು ವ್ಯಂಗ್ಯವಾಗಿ ನಗೋದು, ಇಷ್ಟನ್ನು ಮಾಡಿ ಎದ್ದೋಗ್ತಾರೆ. ಯಾಕಂದ್ರೆ ಆ ಚಾನಲ್ಗಳು ಕೂಡ ಇವರನ್ನ ಯಾರು ಕರ್ಸ್ಕೊಂಡು ಕುತ್ಕೊಂಡಿದಾರೋ ಆ ಚಾನಲ್ ಕೂಡ ಒಂದ್ ರೀತಿ ಅವರಿಗೆ ಸಪೋರ್ಟಿವ್ ಆಗಿನೇ ಮಾತಾಡ್ತಾ ಹೋಗ್ತದೆ. ಅವ್ರಿಗೆ ಸಪೋರ್ಟಿವ್ ಆಗಿ ಯಾರು ಆ ಶ್ರದ್ಧಾ ಕೇಂದ್ರದ ಮೇಲೆ ಇವರು ಅಪಚಾರ ಮಾಡ್ತಿದಾರೆ ಅಂತ ಹೇಳ್ಬಿಟ್ಟು ರಕ್ಷಕರು ಬಂದು ಕುಂತಿದಾರಲ್ಲ, ಅವ್ರ ಪರವಾಗಿಯೇ ಇರ್ತಾರ ಅವರು. ಸುಮ್ಮನೆ ಮೇಲೊಂದಾಗ್ಲೇ ಹೇಳಿದ್ದೀನಿ ನಾನು, ಕಳೆದ ಆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಇದನ್ನ. ಸುಮ್ಮನೆ ವಿನಾಕಾರಣ ಯಾವ್ದೋ ಒಂದೆರಡು ವಿರೋಧವಾದಂತ ಅದ್ರ ಹೋರಾಟಗಾರರ ಪರವಾಗಿರುವಂತ ಒಂದೆರಡು ಪ್ರಶ್ನೆ ಕೇಳ್ದಂಗೆ ಅಲ್ರಿ. ಹೋರಾಟಗಾರರು ಅಷ್ಟು ಅಷ್ಟು ದಾಖಲೆಗಳನ್ನ ಕೊಡ್ತಾ ಇದ್ರೆ ಇವ್ರು ಯಾರಾದ್ರೂ ಒಂದಾದ್ರೂ ದಾಖಲೆ ಕೊಡ್ಬೇಕಲ್ಲ. ಈ ಸೌಜನ್ಯ ಅವರ ಆ ತಾಯಿ ಇದ್ದಾಳೆ, ಆಕೆನೆ ತನ್ನ ಗಂಡನನ್ನ ಸ್ಲೋ ಪಾಯ್ಸನ್ ಕೊಟ್ಟು ಸಾಯಿಸಿದಾರಂತ ಇನ್ಯಾವ ಒಬ್ಬ ಬಂದು ಇನ್ನೊಬ್ಬ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾನೆ. ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಕಂಪ್ಲೇಂಟ್ ಕೊಟ್ಟು ಬಂದ ನೋಡ್ರಿ, ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ ಅಂತ ಒಂದು ತೋರ್ಸಾದ್ರು ತೋರ್ಸ್ಬೇಕಲ್ಲ ಅಲ್ಲಿ. ಯಾಕಂದ್ರೆ SIT ಅವ್ರು ಏನು ಹೇಳ್ತಾ ಇಲ್ಲ. ಇವರು ನಾನು ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ, ಕಂಪ್ಲೇಂಟ್ ಕೊಟ್ಟಾಗ ಒಂದು ರಿಸೀವ್ ಕಾಪಿ ತಂದಿರ್ತೀರಲ್ಲಪ್ಪ, ಅದನ್ನೊಂದ್ಸರಿ ಹಿಂಗೆ ಕ್ಯಾಮ್ರಾ ಮುಖಕ್ಕೆ ಇಟ್ರಾಗತ್ತಲ್ಲ, ಕ್ಯಾಮ್ರಾ ಮುಖಕ್ಕೆ ಇಡ್ರಿ. ಹಾ, ಅಂಥದ್ದೇನು ಮಾಡಲ್ಲ ಅವ್ರು. ಅದಾದ್ರು ಇವ್ರು ಅದಾದ್ರು ಯಾರನ್ನೋ ಕರ್ಕೊಂಡು ಬಂದು ಅಲ್ಲಿ ಜನಗಳಿಗೆ ಪ್ರತಿಯೊಬ್ಬರಿಗೂ ಗೊತ್ತು ಇಲ್ಲಿ ಯಾವ್ಯಾವ ಚಾನಲ್ಗಳು, ಯಾವ್ಯಾವ ಮಾಧ್ಯಮಗಳು ಯಾವ್ಯಾವ ಪರವಾಗಿ ಏನೆಲ್ಲ ತಿಣುಕಾಡ್ತಿದಾವೆ ಅಂತ ಹೇಳ್ಬಿಟ್ಟು ಜನಗಳಿಗೆ ಗೊತ್ತಿದೆ. ಇವರು ಅಲ್ಲೇನಾಗುತ್ತೆ, ಏನಾದ್ರೂ ನಡೀತು ಅಂದ ತಕ್ಷಣನೇ ಡಿಸ್ಟರ್ಬೆನ್ಸ್ ಮಾಡೋದಕ್ಕೆ ಅಲ್ಲೆಲ್ಲ ಚಾನಲ್ನಾಗೆ ಲಬ್ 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 ಅಂತ ಬಡ್ಕಳಕ್ ಕೂತ್ಕೊಳ್ತಾರೆ. ಅವ್ರಿಗೆ ಬೇಕಾದನ್ನ ಕರೆದು ಬಾಯ್ ಬಡಿಸ್ತಾರೆ. ಅಷ್ಟು ಬಿಟ್ರೆ ಇವ್ರು ಯಾವ ದಾಖಲೆಗಳನ್ನು ನೀಡ್ತಿಲ್ಲ. ಸರಿ, ಈಗ ಒಂದು ಸ್ನೇಹಿತರೆ, ನಾವಿಲ್ಲಿ ಯೋಚನೆ ಮಾಡ್ಬೇಕಾಗಿರೋದು ಮತ್ತೆ ನಾವು ಗಂಭೀರವಾಗಿ ನಾವು ಅದನ್ನ ಪರಿಗಣಿಸ್ಬೇಕಾಗಿರೋದು ಯಾಕೆ ಅಂತಂದ್ರೆ, ಅಲ್ಲಿ ಕೋಟಿಗಟ್ಟಲೆ ಜನ ಧರ್ಮಸ್ಥಳದಲ್ಲಿ ಅನ್ನೋ ಆ ಹಳ್ಳಿಯಲ್ಲಿ ಇಲ್ಲ, ಆ ಹಳ್ಳಿಯಲ್ಲಿ ಇಲ್ಲ. ಕಾಮನ್ ಆಗಿ ಒಂದ್ ಸಣ್ಣ ಹಳ್ಳಿ ಅದು. ಪ್ರತಿನಿತ್ಯ ಹೊರಗಡೆಯಿಂದ ಸಾವಿರಾರು ಜನ ಹೋಗ್ತಿದ್ದಾರೆ, ಲಕ್ಷಗಟ್ಟಲೆ ಜನ ಪ್ರತಿನಿತ್ಯ ಹೋಗಿ ಬರ್ತಾ ಇದ್ದಾರೆ. ಅಂತ ಜಾಗದಲ್ಲಿ ಈ ರೀತಿ ಆಗಿದೆ, ಈ ರೀತಿ ಆಗಿದೆ ಅಂದಾಗ ಹೊರಗಿನ ಜನಗಳಿಗಿರೋದು ಅಲ್ಲಿ ಹೊರಗಿನ ಜನಗಳಿಗೆ ಒಂದು ಹೆದರಿಕೆ ಇದೆ, ಒಂದು ಭಯ ಹುಟ್ಟಿದೆ, ಭಯ ಹುಟ್ಟಿದೆ. ಅಲ್ಲಿಗೆ ಹೋದಾಗ ಅದನ್ನ ಕ್ಲಿಯರ್ ಮಾಡ್ಬೇಕು. ಅವ್ರೇನೋ ಮಾಡ್ತಿದ್ದಾರೆ, ಅದರ ಸತ್ಯಾಸತ್ಯತೆಯನ್ನ ಹೊರಗಾಕ್ತಾರೆ. ಅದಕ್ಕೆ ಅಡ್ಡಿಪಡ್ಸಕ್ ಕುತ್ಕೊಂಡಿದ್ದಾರೆ ಅವಿವೇಕಿಗಳು. ಇವ್ರಿಗೇನ್ ಗೊತ್ತು, ಏನ್ ಲಕ್ಷಗಟ್ಟಲೆ ದಿನ ಅಲ್ಲೇ ಜನಗಳೇ ಹೋಗ್ಬಿಟ್ಟು ದಿನ ಹೋಗಿ ಅಲ್ಲಿ ಏನು ಮಂಜುನಾಥ ಸ್ವಾಮಿ ಕೈ ಮುಗಿದು ಆ ಉಂಡಿಗೆ ದುಡ್ಡಾಕ ಬರ್ತಾರೆ ಹೊರಗಡೆಯಿಂದ. ಕರ್ನಾಟಕ ಇರ್ಬೋದು, ಆಂಧ್ರ, ತಮಿಳ್ನಾಡು, ಕೇರಳ, ಅಥವಾ ಇನ್ನೂ ಬೇರೆ ದೇಶದ ಮೂಲ ಮೂಲೆಯಿಂದ ಜನ ಅಲ್ಲಿಗೆ ಬರ್ತಾ ಇದ್ದಾರೆ. ಅವ್ರಿಗೊಂದು ಕ್ಲಿಯರೆನ್ಸ್ ಬೇಕಲ್ಲ. ಇಲ್ಲಿಗೆ ಇವರು ಇದನ್ನ ತುಂಡರಿಸಿ, ಇದನ್ನ ಮುರಿದಾಕಿ, ಇಲ್ಲಿಗೆ ನಿಲ್ಲಿಸಿ.
ಈ ತನಿಖೆನೆ ಇಲ್ಲಿಗೆ ನಿಲ್ಲಿಸ್ಬಿಟ್ರೆ ಮತ್ತೆ ಅವ್ರಿಗೇನು, ಅಲ್ಲಿಗೆ ಬರೋರಿಗೆ ನೀವು ಕೊಡೋಂಥ ಗ್ಯಾರಂಟಿ ಏನು? ಯಾಕೆಂದ್ರೆ ನೀವೇ ಬೊಗಳ್ತಿದ್ದೀರಿ, ಸಾಯ್ಬೇಕು ಅಂತ ಅನ್ಕೊಂಡ್ರೆ ಅಲ್ಲಿಗೆ ಬರ್ತಾರೆ. ಯಾಕಂದ್ರೆ ಅದನ್ನ ನೀವಾಗ್ಲೇ ಡೆತ್ ಪಾಯಿಂಟ್ ಅನ್ನಂಗೆ ಮಾಡಿಟ್ಬಿಟ್ಟಿದ್ರಿ, ಸೂಸೈಡ್ ಪಾಯಿಂಟ್ ಅಂತ. ಸೂಸೈಡ್ ಪಾಯಿಂಟ್ ಸಾಯಕ್ಕೋಸ್ಕರ ಮೋಕ್ಷಕ್ಕೋಸ್ಕರ ಬರ್ತಾರಂತೆ. ಹಂಗ ನೋಡಿದ್ರೆ ಅಲ್ಲಿ ಸಾಯಕ್ ಬಂದಿದ್ರಲ್ಲ, ಯಾಕೆ ಮಂಜುನಾಥ್ ಸ್ವಾಮಿ ಅವರಿಗೆ ಸಾಯದೆ ಬದುಕಿ ವಾಪಸ್ ಹೋಗಂತ ಬುದ್ಧಿ ಕೊಟ್ಟು ಕಳಿಸ್ಲಿಲ್ಲ? ನೀವೇ ಹೇಳ್ತೀರಿ ಪೊಲೀಸಲ್ಲಿ ದಾಖಲೆಗಳಿದಾವೆ. ಹೊರಗಡೆಯಿಂದ ಬಂದವರಿಗೆ ಗ್ಯಾರಂಟಿ ಏನೀಗ? ಯಾವನ್ ಕೊಡ್ತಾನೆ ಗ್ಯಾರಂಟಿನ? ಮತ್ತೆ ಮೇಲಾಗಿ ನೀವೇ ಹೇಳ್ತಾ ಇದ್ದೀರಿ ಅಲ್ಲಿ, ನೀವೇ ಹೇಳ್ತಾ ಇದ್ದೀರಿ ಏನು, ಅಲ್ಲಿಗೆ ಮೋಕ್ಷಕ್ಕೋಸ್ಕರ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಬಂದು ಸಾಯೋಕ್ಕೂ ಬರ್ತಾರಂತ ಬೊಗಳ್ತೀರಿ ನೀವು ಅಂತಂದ್ರೆ ಅದನ್ನ ಕಾಪಾಡಕ್ಕಾಗಿಲ್ಲ ಅಂದ್ರೆ, ಅದೇ ಸೌಜನ್ಯ ಪ್ರಕರಣ ಯಾವಾಗ ಈ ಮಟ್ಟದ ಒಂದು ಧ್ವನಿ ಮಾಡಿದಾಗ ಯಾಕೆ ಆ ಸಾವುಗಳಾಗ್ತಿಲ್ಲ? ಅವನ್ನೆಲ್ಲ ಯೋಚನೆ ಮಾಡಕ್ಕಾಗ್ತಿಲ್ವಾ? ಮಾತೈತೆ ಅದೇನೋ ಹೇಳಿದ್ರು, ಅಲ್ಲೆಲ್ಲೋ ಸೌಜನ್ಯದ ಕೇಸ್ ಅಂತ ತಗೊಂಡಾಗ ಅಲ್ಲಿ ಸಾಕ್ಷ್ಯಗಳ ಕೊರತೆಯಿಂದ ಮತ್ತೆ ಆ ಪರವಾಗಿದ್ದಂತ ಏನಲ್ಲಿ ವಾದ ಮಾಡುವಂತ ಅವರು ಲಾಯರು PP ಅವ್ರು ಫೇಲ್ ಆಗಿದ್ದಾರೆ ಅಂತ. ಮತ್ತೆ ಇಲ್ಲೆಲ್ಲ ಬಂದು ಇನ್ನೊಂದು ಯಾರೋ ಪ್ರಶ್ನೆ ಕೇಳಿದಾಗ, ಇಲ್ಲ ಪ್ರಥಮವಾಗಿ ಪೊಲೀಸ್ ಇಲಾಖೆನೆ ತನಿಖೆ ಮಾಡಿಲ್ಲ, ವೈದ್ಯರು ತಪ್ಪು ಮಾಡಿದಾರೆ ಅಂತ ಹೇಳ್ತಾರೆ, ಅವ್ರನ್ನ ಎಳ್ಕೊಂಡು ಬಂದು ನಿಲ್ಲಿಸ್ರಿ ಅಂತ ಒಂದ್ಸರಿ ಬೊಗಳಿಲ್ಲ ಇವರು. ಅದ್ರ ಏನು ದೊಡ್ಡದಾಗಿ ನಾವು ಶ್ರದ್ಧಾ ಕೇಂದ್ರದ ರಕ್ಷಕರು ಅಂತ ಬೊಗಳ್ತಿರೋರು ಅವ್ರನ್ನ ಎಳ್ಕೊಂಡು ಬಂದು ಎಡೆ ಮೂರೆ ಕಟ್ರಿ ಆ ಡಾಕ್ಟರ್ನ, ಅವತ್ತು ತನಿಖಾಧಿಕಾರಿನೇ ಎಳ್ಕೊಂಬಂದು ಎಡೆ ಮೂರೆ ಕಟ್ರಂತ ಇವ್ರ ಬಾಯಲ್ಲಿ ಬರ್ಲೇ ಇಲ್ಲ. ವಿನಾಕಾರಣ ಏನ್ ಹೇಳ್ತಾರೆ ಅವರು, ಪ್ರಾಸಿಕ್ಯೂಷನ್ ಅವರು ಫೇಲ್ಯೂರ್ ಆದ್ರು. ಏನ್ ಹೇಳೋದು ಇವರು? ವಕೀಲರು ಸಾಕ್ಷ್ಯನ ಒದಗಿಸೋದಿಕ್ಕೆ, ಅಲ್ಲಿ ವಾದವನ್ನ ಸಮರ್ಥವಾಗಿ ಮಂಡಿಸೋದಿಕ್ಕೆ ವಿಫಲರಾದ್ರು ಅಂತ ಹೇಳ್ಬಿಟ್ಟು ಆ ಸರ್ಕಾರಿ ಲಾಯರ್ ಮೇಲೆ ಗೂಬೆ ಕುಂದಿರ್ಸ್ತಾರೆ ಇವರು. ಅದನ್ನೇ ಮತ್ತೆ ಇನ್ನೊಂದೆಲ್ಲೋ ಬಂದ್ಬಿಟ್ಟು ಅದನ್ನೇ ಹೇಳೋದು, ತನಿಖಾಧಿಕಾರಿಯಿಂದ ತಪ್ಪಾಯ್ತು, ಆಮೇಲೆ ಡಾಕ್ಟರಿಂದ ತಪ್ಪಾಯ್ತು ಅಂತ ಎಲ್ಲ ಹೇಳ್ತಾರೆ. ಅವ್ರನ್ನ ಹೇಳ್ಕೊಂಡು ಬರುವಂತ ಒಂದು ಸಾರಿ ಇವ್ರ ಬಾಯಲ್ಲಿ ಬಂದಿಲ್ಲ, ಬಾಯಲ್ಲಿ ಬಂದಿಲ್ಲ. ಅಲ್ಲಿ ನಡೀತಾ ಇರೋದು, ಅಲ್ಲಿ ಹುಟ್ಟಿದ್ದು ಈಗ ತನಿಖೆ ಆ SIT ಅನ್ನೋದು ಹುಟ್ಟಿದ್ದು ಸೌಜನ್ಯ ಕೇಸ್ಗೋಸ್ಕರನಾ? ಸೌಜನ್ಯ ಕೇಸ್ಗೋಸ್ಕರ ಹುಟ್ಟುತ್ತಾ? ಅಲ್ಲಿ ಚಿನ್ನಯ್ಯ ಅನ್ನೋಂಥವನು ಅಲ್ಲಿ ನೂರಾರು ಶವಗಳನ್ನ ನಾನು ಊತಿಟ್ಟಿದ್ದೀನಿ, ಅದರಲ್ಲೂ ಪೊಲೀಸ್ ಇರ್ಲಿಲ್ಲ, ಪೋಸ್ಟ್ ಮಾರ್ಟಮ್ ಆಗಿರ್ಲಿಲ್ಲ, ಆ ರೀತಿಯಾದಂಥ ಶವಗಳು ಅಂತೇಳಿ. ಮತ್ತೆ ಅಲ್ಲಿ ಇಂಥ ಟೈಮಿಗೆ ಇವತ್ತು ಸಾಯ್ತಾರೆ, ಇವತ್ತೇ ಬಾಡಿ ಸಿಗುತ್ತೆ, ಇವತ್ತೇ ದಫನ್ ಮಾಡ್ತಾರೆ, ಕೆಲವೊಂದು ಸುಡ್ತಾರೆ ಅಂತ ಇಷ್ಟೆಲ್ಲ ದಾಖಲೆಗಳನ್ನ ಬಿಟ್ಟಾರೆ. ಇವರು ಒಂದು ಯಾವ ನೀವು ಈ ಧರ್ಮ ರಕ್ಷಕರು ಅನ್ಕೊಂಡೇನು ಹೊರಟಿದಾರಲ್ಲ ಅವರು, ಅವನು ಒಂದು ಯಾವ್ದಾದ್ರು ಒಂದು ದಾಖಲೆಯನ್ನು ಇವ್ರು ಯಾವನಾದ್ರೂ ತೋರಿಸಿದಾರ?
ಬರೋದು ಯಾವುದೋ ಅಂದ್ರೆ ಸೆಲೆಕ್ಟೆಡ್ ಸೀಮಿತವಾದಂತ ಕೆಲವು ಚಾನೆಲ್ಗಳಿದಾವೆ, ಅವಕ್ ಬಂದು ಕುತ್ಕೊಳ್ಳೋದು. ಇದನ್ನೆಲ್ಲ ಯಾರಾದ್ರೂ ಮಾತಾಡ್ತಿದ್ದಾರೆ, ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಇವರು ವ್ಯಂಗ್ಯವಾಗಿ ನಕ್ಕಂಡು ಉತ್ತರ ಕೊಡೋದು, ಅಥವಾ ಏನೋ ನಾವು ಘನಂದಾರಿ ಕೆಲಸ ಮಾಡ್ತಿದೀವಿ ಅಂತ. ಹೊರಗಡೆಯಿಂದ ಬರೋರಿಗೆ ನೀವು ಅಲ್ಲಿ ಯಾವ ಧೈರ್ಯದ ಮೇಲೆ ಬರ್ಬೇಕು ಅಲ್ಲಿ ಜನ? ಕೊನೆ ಪಕ್ಷ ಏನೂ ಆಗಿಲ್ವಲ್ಲ ನಿಮ್ ದೃಷ್ಟಿಯಲ್ಲಿ, ಏನೂ ಆಗಿಲ್ವಲ್ಲ, ಅದೇ ಹಂಗಾದ್ರೆ ವರದಿ ಬರುತ್ತಲ್ಲ, ಏನೂ ಆಗಿಲ್ಲ ಅಂದ್ರೆ ಅದೇ ವರದಿ ಕೊಡ್ಬೇಕಲ್ಲ ಅವರು. ಏನ್ SIT ಅವರು ಸುಮ್ನೆ ಅವ್ರಿಗೇನ್ ಧರ್ಮಸ್ಥಳದ ಮೇಲೆ ಅವ್ರಿಗೆ ವಿರೋಧ ಇದೆಯಾ? ಈಗ ಇವರಂತೂ ಸೌಜನ್ಯ ಹೋರಾಟಗಾರರಿಗೆ ಧರ್ಮಸ್ಥಳದವ್ರ ಮೇಲೆ ವಿರೋಧ ಇದೆ, ಅವರು ಮಾಡಿದಾರಂತ ಹೇಳ್ಬೋದು. SIT ಅವರಿಗೆ ಧರ್ಮಸ್ಥಳದವ್ರ ಮೇಲೆ ವಿರೋಧ ಇದೆಯಾ? ಅವ್ರು ಏನು ಅಲ್ಲಿ ಸತ್ಯಾಸತ್ಯತೆ ಏನಿರುತ್ತಲ್ಲ ಅದನ್ನೇ ಕೊಡ್ತಾರೆ. ಇಲ್ಲ ವಿನಾಕಾರಣ ಇಲ್ಲ ಇದು ಏನು ಸೌಜನ್ಯ ಹೋರಾಟಗಾರರು ಏನ್ ಹೇಳ್ತಿದ್ರು ಅದೇ ಸತ್ಯ ಅಂತ ಅವ್ರು ಹೇಳಿದ್ದನ್ನೇ ಕೊಟ್ಟೋಗ್ಬಿಡ್ತಾರ? ಅಲ್ಲಿ ನಡೆದಿರೋದನ್ನ ತಾನೇ ಕೊಡ್ತಾರೆ. ಆ ವರದಿ ಆ ತನಿಖೆ ಮುಗಿಯೋ ತನಕ, ಆ ತನಿಖಾ ವರದಿ ಹೊರಗೆ ಬರೋ ತನಕ ಕಾಯುವಂತ ಪೇಷನ್ಸೇ ಇಲ್ಲ. ಸುಮ್ಮನೆ ದಿನಕ್ಕೊಬ್ಬೊಬ್ರನ್ನ ತರೋದು, ದಿನಕ್ಕೊಬ್ಬೊಬ್ರನ್ನ ತರೋದು. ಸುಮ್ಮನೆ ಹೇಳ್ಕೊಳ್ರಿ. ಈಗ ಅನನ್ಯ ಭಟ್ರು ಅಂತ ಹೇಳಿದ್ರಿ, ಆಮೇಲೆ ಯಾಕೆ ಮಾನಸಿಕ ಅಸ್ವಸ್ಥತೆ ಅದು ಇದು ಸುಳ್ಳು ಹೇಳಿದ್ಲು ಹಂಗೆ ಹಿಂಗೆ ಮಾಡಿದ್ರಲ್ಲ, ಆಕೆ ಯಾರು ವಾಸಂತಿ ಅಂತ ಹೇಳ್ಬಿಟ್ಟು ಏನು ಬಂದು ಅವ್ರ ಅಣ್ಣನೇ ಹೇಳಿದ್ನಲ್ಲ, ಹಂಗಾದ್ರೆ ಇಷ್ಟು ವರ್ಷಗಳಾದ್ವು, 15-18 ವರ್ಷ ಆಯ್ತು, ಆಕೆ ಸತ್ತೋದ್ಲು, ಆಕೆ ದೇಹನೇ ಸಿಕ್ಕಿಲ್ಲ ಅಂತ ಹೇಳಿದ್ರಲ್ಲ, ಮತ್ತೆ ಇದಕ್ಕೇನ್ ಹೇಳ್ಬೇಕು? ಇದೆಲ್ಲ ಹೊರಗ್ ಬರ್ಲಿ ಅಂತ ಅನನ್ಯ ಭಟ್ ಸುಳ್ಳು ಹೇಳಿರ್ಬೋದಲ್ಲ. ವಿನಾಕಾರಣ ಹಿಂಗ್ ಮಾಡಿದಾಗ ಇದೆಲ್ಲವೂ ಸುತ್ತಿ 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 ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಆಗ ಆಕೆಯ ತನಿಖೆಗೆ ಕೈ ಹಾಕ್ತಾರೆ, ಅವಾಗ ಹೊರಗ್ ಬರುತ್ತೆ ಅಂತ. ಅದನ್ನ ಅದಾಯ್ತಲ್ವಾ? ಆಕೆ ಅಣ್ಣ ಬಂದು ಹೇಳೋದ್ನಲ್ಲ, ಹೌದು ಆಕೆ ಸತ್ತೋದ್ಲು, ಬಾಡಿ ಕೂಡ ಸಿಗ್ಲಿಲ್ಲ ನಮಗೆ ಅಂತ ಹೇಳಿದ್ನಲ್ಲ. ಅನನ್ಯ ಭಟ್ಟು ಇದನ್ನ ಹೊರಗ್ ತರಕ್ಕೋಸ್ಕರ ಸುಳ್ಳು ಹೇಳಿರ್ಬೋದಲ್ಲ. ಸರಿ, ಈಗ ಆ ಬುರುಡೆ ತಂದ್ರು, ಅವ್ರು ತಂದ್ರು, ಇವ್ರು ತಂದ್ರು, ಇವ್ರು ಅವ್ರ ಮನೆಯಲ್ಲಿದ್ರು, ಅವ್ರು ಇವ್ರ ಮನೆಯಲ್ಲಿದ್ರು, ಇವ್ರು ಅವ್ರನ್ನ ಕರ್ಕೊಂಡೋಗಿ ತಿಮರೋಡಿ ಮನೆಗೆ ಇಟ್ಕೊಂಡಿದ್ರು, ಗಿರೀಶ್ ಮನೆಗೆ ಇಟ್ಕೊಂಡಿದ್ರು ಅಂತ ಏನ್ ಬೊಗಳ್ಕೊಂಡು ಕುತ್ಕೊಂಡಿರಲ್ಲ. ಹೌದ್ರಿ, ಹೋಗ್ತಾರೆ, ಅಲ್ಲಿಗೆ ಹೋದ್ರು, ಅವ್ರು ಅಲ್ಲಿ ಕರ್ಕೊಂಡು ಹೋದ್ರು. ಯಾಕಂದ್ರೆ ಯಾರಾದ್ರೂ ನಮಗೆ ರಕ್ಷಣೆ ಕೊಡ್ತಾರ ಇದಕ್ಕೆ, ಅಥವಾ ಇದಕ್ಕೆ ಸೂಕ್ತ ವ್ಯಕ್ತಿ ಯಾರು ಯಾರು ಅಂತೇಳಿ ಅವ್ರ ಹತ್ರ ಹೋಗಿರ್ತಾರೆ. ಸರಿ, ಅವ್ರನ್ನ ಮನೆಗೆ ಇಟ್ಕೊಂತ ಏ ದೊಡ್ಡದು ಏನಾಗೋಗ್ಬಿಡ್ತು, ಏನಾಗಂಗಿದೆ? ಸರಿ, ಬುರುಡೆನೆ ತಂದು ಅಲ್ಲಿ ಇಟ್ಟಿದ್ದ ಅಂತ ಇಟ್ಕೊಳ್ಳೋಣ, ಅಲ್ಲೇ ಇಟ್ಟಿದ್ದಾನೆ ಬುರುಡೆನ. ಆ ನಂತರ ಇದೆಲ್ಲ ಒಂದಷ್ಟು ಆ SIT ತನಿಖೆ ಅದು ಇದೆಲ್ಲ ಆಯ್ತು, ತಗೊಂಡೋದು ಕೊಟ್ಟ. ಇಲ್ಲ ಏನು ಆ ಬುರುಡೆನೆಲ್ಲ ತಗೊಂಡೋಗಿ ಅಲ್ಲಿಟ್ಟು ಆ ಒಂದು ದೂರು ಕೊಟ್ಟ SIT ತನಿಖೆ ಆಯ್ತು. ಇವರೆಲ್ಲರೂ ಹೇಳಿದಾರೆ, ಹೌದು ನಮ್ಮ ಮನೆಯಲ್ಲಿದ್ರು, ನಾವು ಅಲ್ಲಿ ಓಡಾಡಿದ್ವಿ, ಅಲ್ಲಿ ಕರ್ಕೊಂಡು ಹೋದ್ವಿ, ಇಲ್ಲಿ ಕರ್ಕೊಂಡು, ಹೌದ್ರಿ, ಅವರಿಗೆ ಅಲ್ಲಿ ಅವ್ರು ಮಾಡಿರೋದನ್ನ ನಾನು ಹೇಳ್ತೀನಿ ಅಂತ ಬಂದಾಗ ಅದಕ್ಕೆ ಸೂಕ್ತ ವ್ಯಕ್ತಿ ಯಾರು, ಎಲ್ಲಿಗೆ ಹೋಗ್ಬೇಕು, ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು. ಈಗ ಯಾವ್ದೋ ಒಂದು ಹೊಸದು ಆ ಏನು ಚಿನ್ನಯ್ಯನ ಅವರಿಗೆ ತಿಮರೋಡಿ ಅವ್ರ ಮನೆನೇ ಗೊತ್ತಿರ್ಲಿಲ್ಲ, ಮಟ್ಟಣ್ಣವ್ರ ಮನೆಗೆ ಹೋಗಿಟ್ಟು ಅಲ್ಲಿ ಆ ನಂತರ ಮಟ್ಟಣ್ಣನೇ ತಿಮರೋಡಿ ಕರ್ಕೊಂಡು ಹೋದ್ರು. ಹೌದ್ರಿ, ಅಲ್ಲೇ ಇಟ್ಟಿದ್ದಾರೆ, ಅಲ್ಲಿಂದ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಈಗ ನಿಮ್ ಒಂದು ಸುಮ್ನೆ ಯಾವ್ದೋ ಒಂದು ಗೊತ್ತಿಲ್ದವ್ರು ಆ ಊರಿಗೆ ಬರ್ತಾರೆ, ಅವ್ರ ಮನೆ ಗೊತ್ತಿಲ್ದಾಗ ಯಾರನ್ನೋ ಒಬ್ಬರನ್ನ ಕರ್ಕೊಂಡು ಹೋಗಿ ತೋರ್ಸ್ರಿ ಅಂತಾರೆ, ತೋರಿಸ್ತಾರೆ. ಮತ್ತೆ ಆ ವಿಷಯನ ಅವ್ರು ತೆಗೆ ಹೇಳಿದಾರೆ, ಹೌದಾ, ಹಿಂಗಾಗಿದ್ಯಾ, ಸರಿ ಒಂದ್ ಕೆಲಸ ಮಾಡಪ್ಪ, ನೀನ್ ಹೋಗಿ ಕಂಪ್ಲೇಂಟ್ ಕೊಡು ಅಂತ ಹೇಳ್ತಾರೆ. ಇದೇನೋ ದೊಡ್ಡ ಮಹಾ ಅಪರಾಧ ಆಯ್ತು ಅನ್ನಂಗೆ ಒಂದು ಕಾಮನ್ ಸೆನ್ಸ್ ಬೇಡವಾ? ಮೀಡಿಯಾದಾಗ ಕುತ್ಕೊಂಡಿದ್ರ ಅಂತ ಹೇಳ್ತೀರಿ, ಏನೋ ದೊಡ್ಡ ಗ್ರೌಂಡ್ ಲೆವೆಲ್ ರಿಪೋರ್ಟರ್ಗಳು ಅಂತ ಹೇಳ್ಬಿಟ್ಟು ಏನ್ ಹಂಗೆ ಭುಜನ ಎಗರಿಸ್ತಿರಲ್ಲ, ಇದು ಕಾಮನ್ ಸೆನ್ಸ್ ಅಲ್ವಾ? ನಿಮ್ಮ ಹತ್ರ ಬಂದ್ರು ಅದನ್ನೇ ಮಾಡ್ತೀರಿ. ಯಾರಾದ್ರೂ ಬರ್ತಾರೆ ಈಗ ಮೀಡಿಯಾದ ಹತ್ರ, ಮೀಡಿಯಾದ ಹತ್ರ ನೀವು ಫಸ್ಟ್ ಅದನ್ನ ಕಲ್ತ್ಕೋಬೇಕು. ಮೀಡಿಯಾದ ಅನ್ನೋದು ಫಸ್ಟ್ ಆಫ್ ಆಲ್ ನಿಮಗೆ ಅದಿಲ್ಲ. ನೀವೇನ್ ಮಾಡೋದು ಗೊತ್ತಾ, ಗಂಡ ಹೆಂಡತಿ ಜಗಳ ಮಾಡ್ಕೊಂಡ್ ಬಂದ್ರ ಅವ್ರಿಗೆ ಕ್ಯಾಮ್ರಾ ಇಟ್ಟು ಅವ್ರ ಒಳಮನೆಗೆ ಆಗಿರೋದನ್ನ ಬಜಾರಕ್ಕೆ ಹಾಕಂತ ಅವಿವೇಕಿಗಳು ನೀವು. ಇಂಥವೇನೋ ದೊಡ್ಡ ಏನೋ ಆಗ್ಬಿಡ್ತವೆ, ಏನಾಗತ್ರಿ, ಏನಾಗುತ್ತೆ? ಈಗ ಅಕಸ್ಮಾತ್ ಯಾವ್ದೋ ಒಂದೇನೋ ಗಲಾಟೆ ಆಗಿರ್ತದೆ, ಗಲಾಟೆ ಆದ ತಕ್ಷಣ FIR ಆಗುತ್ತೆ. FIR ಆದ ತಕ್ಷಣ ಅರೆ ನಾನು ಅರೆಸ್ಟ್ ಮಾಡ್ಬಿಡ್ತಾರಲ್ಲ ಅಂತ ಹೇಳ್ಬಿಟ್ಟು ಎಲ್ಲೋ ಒಬ್ಬ ಲಾಯರ್ ತಗೋಗ್ತಾರೆ. ಲಾಯರ್ ಹತ್ರ ಹೋಗ್ಬಿಟ್ಟು ಲಾಯರ್ ಅಕಸ್ಮಾತ್ ಅಲ್ಲಿ ಇಟ್ಕೊಳ್ಳೋದು, ಇಲ್ಲಾಂದ್ರೆ ಎಲ್ಲಾದ್ರೂ ಹೋಗಿರು ನೋಡೋಣ, ಆನಂತರ ಒಂದು ಬೇಲ್ ತಗೊಂಡ್ಮೇಲೆ ನೀನ್ ಬರಂತೆ ಅಂತ ಹೇಳ್ಬಿಟ್ಟು ಹೇಳ್ ಕಳಿಸ್ತಾರೆ. ಹಂಗಂದ್ರೆ ಲಾಯರ್ಗಳದ್ದು ಅಪರಾಧನ ಅದು? ಕಾಮನ್ ಸೆನ್ಸ್ ಅಲ್ಲ ಏನ್ರಿ ಅದು? ಕಾಮನ್ ಸೆನ್ಸ್ ಅಲ್ವಾ? ಏನ ಚಿನ್ನಯ್ಯ ಬಂದಂತೆ, ಚಿನ್ನಯ್ಯಗೆ ತಿಮರೋಡಿ ಮನೆ ಗೊತ್ತಿರ್ಲಿಲ್ವಂತೆ, ಆ ಗಿರೀಶ್ ಮಟ್ಟಣ್ಣವರ್ ಅವ್ರ ಮನೆಯಲ್ಲಿ ಇಟ್ಟನಂತೆ, ಮತ್ತೆ ಜಯಂತು ಅವ್ರ ಮನೆ ಮಲಗಿದ್ನಂತೆ. ಹೌದ್ರಿ, ನಾನು ಸ್ವತಃ ಹೆಣ ಉಣಿದ್ದೀನಿ, ಅವ್ರಲ್ಲಿ ಇಂತಿಂತವ್ರು ಹೇಳ್ತಿದ್ರು, ನಾನು ಊತಿದ್ದೀನಿ, ನಾನು ಅದನ್ನ ಹೇಳಕ್ ತಯಾರಾಗಿದ್ದೀನಿ ಅಂತ ಹೇಳ್ಬಿಟ್ಟು ಏನೋ ವ್ಯಕ್ತಿ ಬರ್ತಾರೆ, ಬಂದಿರೋದನ್ನ ಹೌದಾ? ಮತ್ತೆ ಹೋರಾಟಗಾರರವರು, ಹೋರಾಟಗಾರರು ಆ ರೀತಿಯಾಗಿ ಹೇಳ್ಕೊಂಡು ಬಂದವರಿಗೆ ಪ್ರತಿಯೊಬ್ಬರು ಬರೀ ಏನು ಮಹೇಶ್ ತಿಮರೋಡಿ ಅವರಲ್ಲ, ಗಿರೀಶ್ ಮಟ್ಟಣ್ಣವರಲ್ಲ, ಜಯಂತ್ ಅವರಲ್ಲ, ಇವರು ಮಾತ್ರ ಅಲ್ಲ, ಹೋರಾಟಗಾರರು ಅಂತ ಅನ್ನಿಸ್ಕೊಂಡಿರೋ ಎಲ್ಲರೂ ಕೂಡ ಇದೇ ಕೆಲಸನೇ ಮಾಡ್ತಿದ್ರು. ಅವರಲ್ಲದೆ ಬಿಟ್ಟು ಬೇರೆ ಆಗಿದ್ರು. ಯಾಕೆ ಅಂದ್ರೆ ಅವರು ಅದೇ ಒಂದು ಮಗುವಿನ ಸಾವಿಗೋಸ್ಕರ 10, 12, 13 ವರ್ಷದಿಂದ, 13 ವರ್ಷದಿಂದ ಹೋರಾಟ ಮಾಡ್ತಾನೆ ಬರ್ತಿದ್ದಾರೆ, ಮಾಡ್ತಾನೆ ಬರ್ತಿದ್ದಾರೆ. ಅವ್ರ ಹತ್ರ ಹೇಳಿದ್ರೆ ಇದಕ್ಕೇನಾದ್ರೂ ಒಂದು ಪರಿಹಾರ ಸಿಗಬಹುದು, ಒಂದು ದಾರಿ ಕಾಣ್ಬೋದು ಅಂತ ಹೋಗಿದ್ದಾರೆ. ಅದನ್ನೇನು ಇಟ್ಕೊಂಡು ಇವ್ರು ಅವ್ರ ಮನೆಗೆ ಹೋಗಿದ್ರಂತೆ, ಇವ್ರು ಇವ್ರ ಮನೆಗೆ ಇಲ್ಲಿ ಕುತ್ಕೊಂಡಿದ್ರಂತೆ. ಹೌದು, ಅದು ತನಿಖೆ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಹೋಗಿದ್ರು ಅಂದಾಗ ಅದು ಮಾಜರ್, ಅದು ಅವ್ರ ಮನೆಗಳಿಗೆ ಹೋಗ್ತಾನೆ ಅರೆಸ್ಟ್. ಕಾಮನ್ ಸೆನ್ಸ್ ಇಲ್ವಾ? ಪತ್ರಕರ್ತರು ಅಂತ ಹೇಳಿ ಬೊಗಳ್ತೀರಿ, ಕಾಮನ್ ಸೆನ್ಸ್ ಬೇಕಲ್ಲ.
ಯಾರ ಮನೆಗಾದ್ರೂ ಹೋಗಿದ ತಕ್ಷಣ ಅಲ್ಲಿ ಮಾಜರ್ಗೆ ಹೋಗ್ಬಿಟ್ರೆ ಸಾಕು ಅರೆಸ್ಟ, ಮಾಜರ್ ಗೊತ್ತಣ್ಣ ಅರೆಸ್ಟ್. ಬರೀ ಸುಮ್ನೆ ಯಾರಾದ್ರೂ ಒಂದು ದಾಖಲೆಯನ್ನ ತಗೊಂಡೋಗಿ ಅವ್ರು ಕೊಟ್ರೆ ಇಲ್ಲಾಗ್ಲೇ ಒಂದು ಚಾನಲ್ ಎದ್ದು ಕೂತ್ಕೊಳ್ತದೆ. ಅವ್ರನ್ನ ಒಂದ್ ನಾಲ್ಕೈದು ಜನ ಕರೆದು ಕುಂದರ್ಸ್ಕೊಂಡು ಗೇಲಿಯಾಗಿ ಮಾತಾಡೋದು, ನೆಗ್ಲೆಕ್ಟ್ ಆಗಿ ಉತ್ತರ ಕೊಡೋದು, ಸುಮ್ನೆ ವ್ಯಂಗ್ಯವಾಗಿ ನಗೋದು. ನಾವು ಧರ್ಮ ರಕ್ಷಕರು, ರಕ್ಷಣೆ ಮಾಡೇ ಮಾಡ್ತೇವೆ. ಸರಿ, ಹೊರಗಿಂದ ಬರೋರು ಯಾವನ್ ರಕ್ಷಣೆ ಕೊಡೋಣ ಅಲ್ಲಿ? ಇಷ್ಟೆಲ್ಲ ಆಗಿದಾವಂತ ಹೇಳಿದಾಗ, ಅವ್ರು ಸತ್ರು ಅಂತಂದಾಗ ಅವ್ರಿಗೊಂದು ಗ್ಯಾರಂಟಿ ಬೇಕಲ್ಲ. ಇವತ್ತು ಬಹಳಷ್ಟು ಜನಕ್ಕೆ ಅದೊಂದು ಭಯ ಉಟ್ಕೊಂಡೈತೆ. ಇಷ್ಟು ವರ್ಷಗಳ ಕಾಲ ನಾವು ನಂಬ್ಕೊಂಡು ಬಂದಂತ ದೇವಸ್ಥಾನದ ಆ ಜಾಗದಲ್ಲಿ ಮತ್ತೆ ಒಂದು ಕಾಮನ್ ಸೆನ್ಸ್ ಅಂದ್ರೆ ಬೇರೆ ಇಲ್ಲ, ಬೇರೆ ಅಂದ್ರೆ ಬೇರೆ ಯಾವ ಪುಣ್ಯಕ್ಷೇತ್ರಗಳಲ್ಲ. ಮತ್ತೆ ಅಲ್ಲಿ ಬದುಕ್ತಿರೋರು ಮಾತ್ರ ಏನ್ ಜನಗಳು ಅಲ್ಲಿ ಸುಮ್ ಸುಮ್ನೆ ಎತ್ಕಟ್ಟೋದು. ಅಲ್ಲೇ ಜನಗಳು ಏನ್ ಪಾಪ ಯಾವನು ಅಲ್ಲಿ ಕಿಡಿಗೇಡಿಗಳಿಲ್ಲ, ಯಾವನು ಥರ್ಡ್ ಕ್ಲಾಸ್ಗಳಿಲ್ಲ. ಪಾಪ ಧರ್ಮಸ್ಥಳ ಅನ್ನೋ ಊರು ಹೆಸರಿದ ತಕ್ಷಣ ಎಲ್ಲವರು ಪುಣ್ಯಾತ್ಮರ. ಆ ಅಂಗಡಿಗಳು ತಗೋ ಕೇಳಿ ನೋಡ್ರಿ, ಯಾವ್ದಾದ್ರು ಒಂದ್ ಸಾಮಾನ್ ತಗೊಂಡಾಗ ಹೊರಗಿಂದ ಬಂದಿರೋರು ಒಂದ್ ಸಾಮಾನ್ ಕೇಳಿದಾಗ ಅವ್ರು ತಗೊಂಡಿಲ್ಲ ಅಂದ್ರೆ ತಗೊಂಡು ಹೋಗಬೇಕು ಅಂತ ಹಿಡ್ಕೊಂಡು ಕೂತ್ಕೊಳ್ತಾರೆ ಗೊತ್ತಾ? ತಗೊಂಡೋಗ್ಬೇಕು, ಯಾಕೆ ಕೇಳ್ದೆ ಅಂತ ಹೇಳ್ತಾರೆ. ಏನ್ ಪಾಪ ಧರ್ಮಸ್ಥಳದಾಗ ಇತ್ತಂದ್ರೆ ಎಲ್ಲವನ್ನು ಪುಣ್ಯವಂತರು, ಇನ್ನು ಬೇರೆ ಊರುಗಳಾಗಿರೋ ಪಾಪಿಗಳ. ಅಲ್ಲಿ ತನಿಖೆ ನಡೀತೈತೆ. ಅಕಸ್ಮಾತ್ ಇಲ್ಲ ಈ ರೀತಿ ಯಾವ ಅದಾಗಿಲ್ಲ, ಇದು ನಡೆದಿರೋದು ಹೀಗೆ, ಈ ತರ ಈ ತರ ಅಂತ ಹೇಳ್ಬಿಟ್ಟು ಏನೋ ಒಂದ್ ಸತ್ಯ ಹೊರಗೆ ಬಂದಾಗ ಬೇರೆ ಕಡೆಯಿಂದ ಏನ್ ಅಲ್ಲಿಗೆ ಬರ್ತಾರಲ್ಲ ಅವರಿಗೆ ಒಂದು ನಿರುಮ್ಮಳ ಆಗ್ತದೆ, ಹೌದಾ ಅಂತೇಳಿ. ಅದಕ್ಕೆ ಆಸ್ಪದನೆ ಕೊಡ್ತಿಲ್ಲ ಅಂತಂದ್ರೆ ಏನ್ ಅನ್ಕೋಬೇಕು, ಏನ್ ಅನ್ಕೋಬೇಕು ಇದನ್ನ? ಬಹುಶಃ ಇಷ್ಟು ಎಡಬಿಡಂಗಿತನ ತೋರ್ಸುವಂತವ್ರನ್ನ ನಾವು ಬೇರೆ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ಇದೊಂದೇ ಕೇಸಲ್ಲೇ ಇಷ್ಟು ಎಡಬಿಡಂಗಿತನ ಮಾಡ್ತಿದ್ದಾರೆ ಇವರೆಲ್ಲ. ನಾವು ಶ್ರದ್ಧಾ ಕೇಂದ್ರವನ್ನ ಉಳಿಸ್ತೀವಿ ಅನ್ನುವಂತಹ ಎಡಬಿಡಂಗಿಗಳು. ಅದಕ್ಕೆ ವಿನಾಕಾರಣ ಒಂದು ಡಿಸ್ಟರ್ಬೆನ್ಸ್, ಒಂದು ದಾಖಲೆ ಹೋಯ್ತು ಅಂದ್ರೆ ಇನ್ನೊಬ್ಬನ ಯಾವನೋ ಬಂದು ಕೂತ್ಕೊಳ್ತಾನೆ. ಈ ತರದ ಕೆಲಸವನ್ನ ಮಾಡಕ್ ಕೂತ್ಕೊಂಡಿದ್ದಾರೆ. ಅಷ್ಟೇ. ಯಾಕಂದ್ರೆ ಹೊರಗಿಂದ ಬರೋ ಜನಗಳಿಗೆ ಆ ಧೈರ್ಯ ಹೇಳೋರು ಯಾರು? ಅಲ್ಲಿಗೆ ಹೋಗಿ ವಾಪಸ್ ಬರ್ತೀವಿ ಅಂತ ಹೇಳೋ ಗ್ಯಾರಂಟಿ ಏನು? ಈ ತರದ್ದೆಲ್ಲ ಜನಗಳಲ್ಲಿ ಒಂದು ಅನುಮಾನ ಸ್ಟಾರ್ಟ್ ಆಗಿದೆ. ಇಲ್ಲಿ ದೇವ್ರಿಗೂ ಯಾರು ಏನು ಅಂತ ಇಲ್ಲ, ದೇವ್ರ ಮೇಲೆ ಏನು ಮಾತಾಡ್ತಾ ಇಲ್ಲ. ಅಲ್ಲಿ ಆ ಭಾಗದಲ್ಲಿ, ಯಾಕಂದ್ರೆ ಅದೊಂದು ಹಳ್ಳಿ, ಅಲ್ಲಿ ಜನ ವಾಸ ಮಾಡಂತ ಜಾಗ ಯಾವ್ದೋ ಒಂದು ನಟೋರಿಯಸ್ ಗ್ಯಾಂಗ್ ಬಂದಲ್ಲಿ ಸೇರ್ಕೊಂಡಿರ್ಬೋದಲ್ಲ. ನೀವಾಗಿ ನೀವೇ ಇವರೇನು ಶ್ರದ್ಧಾ ಕೇಂದ್ರವನ್ನ ಉಳಿಸ್ತೀವಿ ಅಂತ ಹೊರಟ ರಕ್ಷಕರಿಂದನೇ ಇವತ್ತು ಅಲ್ಲಿಯ ಆ ಕಾವಂದರರು ಏನನ್ನ ಹೇಳ್ತಾರಲ್ಲ, ಅವ್ರಿಗೆ ಆಕ್ಚುಲಿ ಗ್ರಾಚಾರ ಕೆಟ್ಟಿದ್ದೆ ಇವ್ರನ್ನ ಬೆನ್ನಿಗೆ ಹಾಕೊಂಡಾಗ, ಇವ್ರು ಅವ್ರ ಬೆನ್ನಿಗೆ ನಿಂತಾಗ.
ಇವ್ರು ಯಾವಾಗ ಅವ್ರು ನಿಂತ್ರೋ, ಯಾಕಂದ್ರೆ ಜನಗಳು ಯಾರು ಹೇಳ್ತಿರ್ಲ, ಹೋರಾಟಗಾರರು ಸಹಜವಾಗಿ ಆ ಹೆಸರನ್ನ ಹೇಳ್ತಾ ಬರ್ತಿದ್ರು. ಬಟ್ ಬೇರೆ ಯಾರು ಕೂಡ ಈ ಯೂಟ್ಯೂಬರ್ಸು ಇನ್ನು ಬೇರೆ ಬೇರೆ ಯಾರು ಹೇಳ್ತಿರ್ಲಿಲ್ಲ. ಅಲ್ಲಿ ಏನೋ ಹಿಂಗಾಗಿದೆ ಅಂತ ಬಿಟ್ಟು ಆ ವಿಷಯಕ್ಕೆ ಅಷ್ಟೇ ಹೇಳ್ತಿದ್ರು. ಇವ್ರು ಬಂದು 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 ನಮ್ಮ ಪೂಜ್ಯರ ಮೇಲೆ ಹಿಂಗೆ ಹೇಳ್ತಾರೆ, ನಮ್ಮ ಪೂಜ್ಯರ ಮೇಲೆ ಇವ್ರ ಬಾಯಲ್ಲೇ ಬಂದು ಬಂದು ಅದನ್ನ ಇನ್ನು ಲೋಕ ಪ್ರಸಿದ್ಧಿ ಮಾಡಿದವರು ಇದೇ ಶ್ರದ್ಧಾ ಕೇಂದ್ರದ ರಕ್ಷಕ ಭಟುಗಳು, ರಕ್ಷಕ ಭಟುಗಳು. ಇನ್ನೇನು ಬೇರೆ ಯಾರು ಕೂಡ ಅವ್ರ ಹೆಸರನ್ನೇನು ಯಾರು ಎತ್ತಿಲ್ಲ, ಎತ್ತಿಲ್ಲ. ಹಾಗಾದ್ರೂ ಜನ ಯೋಚನೆ ಮಾಡ್ಬೇಕು ಇಂಥವ್ರ ಬಗ್ಗೆ. ಇವ್ರು ಯಾತ್ರದೋ ಹೇಳಿದ ತಕ್ಷಣನೇ ಅಲ್ಲೆಲ್ಲೋ ಕುತ್ಕೊಂಡು ಚಾನಲ್ನ ಬೊಗಳ್ತಾರ ಅಂದ ತಕ್ಷಣನೇ ಜನನು ಅಂತವನ್ನ ನೋಡೋದು ಬಿಡ್ಬೇಕಂತ ಚಾನಲ್ಗಳನ್ನ. ಆ ಚಾನಲ್ಗಳು ನೋಡೋದು ಬಿಟ್ಟಾಗ ಅಷ್ಟೇನೆ ಅಷ್ಟೇನೆ ಇವ್ರಿಗೆ ಬುದ್ಧಿ ಬರ್ತದೆ. ನೋಡ್ರಿ, ಒಂದು ಕೆಲವು ಚಾನಲ್ಗಳು ಬೇರೆ ಸುದ್ದಿನೇ ಇಲ್ಲ, 24x7 ಬರೀ ಇದನ್ನೇ ಇದೇ ಮಾಡ್ತಿದ್ದಾರೆ, ಬೇರೆ ಏನು ಮಾಡ್ತಿಲ್ಲ. ಅಂತ ಒಂದು ಫಸ್ಟ್ ನೋಡೋದು ಬಿಡ್ಬೇಕು ಜನ ಅಷ್ಟೇ. ಇಲ್ಲ ಅಲ್ಲಿ ತನಕ ಇವ್ರು ಬುದ್ಧಿ ಕಲ್ತ್ಕೊಳ್ಳಲ್ಲ. ಇವ್ರು ಎಡಬಿಡಂಗಿತನ ಬಂದು ನಿಮ್ಮ ಈ ಚಾನಲ್ ಅಲ್ಲಿ ಜನ ನೋಡ್ರಿ ಅಂತ ಬಿಡ್ತಾರೆ. ಯಾಕಂದ್ರೆ ಅವ್ರ ತಲೆ ಜ್ಞಾನ ಇದ್ರಲ್ಲ, ಜ್ಞಾನ ನಮ್ಮ ಹಳ್ಳಿಗಳ ಕಡೆ ಅದನ್ನ ಹೇಳೋದು. ಜ್ಞಾನ ಅಂದ್ರೆ ನಿಮಗೆ ಅದು ಅದು ಸೂಟ್ ಆಗೋ ಪದ ಅಲ್ಲ, ಅದಕ್ಕೆ ಹೇಳಿದ್ ನಾನು ಜ್ಞಾನ ಅಂತ. ಆ ಜ್ಞಾನ ಇಲ್ಲ ನಿಮಗೆ. ಜನಗಳು ಇನ್ನಾದ್ರೂ ಅರ್ಥ ಮಾಡ್ಕೋಬೇಕು. ಯಾರು ಕೂಡ ದೇವಸ್ಥಾನದ ಬಗ್ಗೆ ಯಾರು ಅಪಪ್ರಚಾರ ಮಾಡುವಂಥದ್ದಿಲ್ಲ. ದೇವ್ರ ಬಗ್ಗೆ ಇರೋ ಯಾರಿಗೆ ಯಾರ ಭಕ್ತಿ ಇದೆಯೋ ಅದು ಹಂಗೆ ಇರ್ತದೆ. ಭಕ್ತಿ ಅನ್ನೋದು ಮಾಸಿ ಹೋಗೋದು, ಕರಗೋಗೋದು, ಕಳೆದೋಗೋದು ಅಲ್ಲ, ಕಳೆದೋಗೋದಲ್ಲ. ಹಾಗಾಗಿ ಅಲ್ಲಿ ಏನು ಸತ್ಯ ನಡೀತಾ ಇದೆಯಲ್ಲ ಅದನ್ನಷ್ಟೇ SIT ಅವರು ಹೊರಗೆ ಬಂದು ಏನ್ ಹೇಳ್ತಾರೋ ಅಲ್ಲಿ ತನಕ ಜನ ಕಾಯ್ಬೇಕು. ಅದನ್ನ ಬಿಟ್ಟು ಬೇರೆ ದಾರಿ ಇಲ್ಲ. ಇವರೆಲ್ಲ ಹೇಳ್ದವೆಲ್ಲ ಸುಮ್ಮನೆ ಅದಾಯ್ತಂತ ಇದಾಯ್ತಂತ, ಇವ್ರು ಅಲ್ಲೋದಂತ ಇಲ್ಲ ಅಂತ, ಇವ್ರ ಅರೆಸ್ಟ್ ಅಂತೆ ಅವ್ರ ಅರೆಸ್ಟ್ ಅಂತ ಅನ್ನೋದಿದೆಯಲ್ಲ, ಇವರು ದಿಕ್ ತಪ್ಸೋದಿಕ್ಕೆ ದಾರಿ ತಪ್ಸೋದಿಕ್ಕೆ ಮಾಡುವಂತಹ ಷಡ್ಯಂತ್ರ, ಷಡ್ಯಂತ್ರ, ಇದನ್ನೇ ಷಡ್ಯಂತ್ರ ಅಂತ ಕೆಲವರು ಹೇಳಿದ್ದು. ನಮಸ್ಕಾರ.